ಮಾತೆರೆಗಳ ಉಡಲ್ ದಿಂಜಿನ ಸೊಲ್ಮೆಲವು. Tulu Stock Market ಎನ್ನ ಪ್ರಯಾಣದ ಕುಡೊಂಜಿ ವಿಡಿಯೋಗು ನಿಕ್ಲೆನ ಮಾತೆರೆಲ್ಲ ಆತ್ಮೀಯ ವಾಯನಂಚಿನ ಸ್ವಾಗತ ಮಲ್ತೊಂದುಲ್ಲ. ಈ ವಾರಡು ಶೇರ್ ಮಾರ್ಕೆಟ್ ಕ್ರ್ಯಾಶ್ ಆತಂಡು, ಅಂಚನೆ ಎನ್ನ ಪೋರ್ಟ್ಫೋಲಿಯೋಡು ಏತ್ ಲಾಸ್ ಆತಂಡು ಪನ್ಪುನೇನು ನಮ್ಮ ಈ ವಿಡಿಯೋಡು ತೆರಿಯೋನ್ಗ. ಅಂಚನೆ ಲಾಸ್ ಅವರೇ ಕಾರಣ ದಾದ ಉನ್ನೆಲ್ಲ ತೆರಿಯೋನ್ಗ. ಅವೇಡ್ದು ದುಂಬು ಏರ್ ಮಾತ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಜಾರ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಬೆಲ್ ಐಕಾನ್ ಕ್ಲಿಕ್ ಮಲ್ಪಲೆ. ಅಂಚಂಡ ಇನಿತ ಈ ವಿಡಿಯೋನು ಶುರು ಮಲ್ಪಗ. ಇನಿ ಗುರುವಾರ ಶೇರ್ ಮಾರ್ಕೆಟ್ ಎಂಕ್ ಇರುವತ್ತ ಏಳು ಸಾವಿರದ ನಾಲ್ನೂತ್ತ ಐವತ್ತ ನಾಲ್ಕು ರೂಪಾಯಿ ಒಂಜೇ ದಿನ ಲಾಸ್ ಆತಂಡೆ. ಇರುವತ್ತ ಏಳು ಸಾವಿರ ಪ್ಲಸ್. ಸೋಮವಾರಲ ಲಾಸ್ ಇತ್ತಂಡು, ಅಂಗಾರೆ ಲಾಸು, ಬುಧವಾರ ಲಾಸ್ ಲಾಸ್. ಟೋಟಲ್ ಎನ್ಕ್ ಎನ್ಪ ಸಾವಿರ ಮುಟ್ಟ ನಾಲ್ಕು ದಿನೊಟ್ಟು ಲಾಸ್ ಆತಂಡು ಶೇರ್ ಮಾರ್ಕೆಟ್. ಇನ್ನು ನಮ್ಮ ತೂಪುಣಂದ ನಿಫ್ಟಿಲ ಒಂಜಿ ಪಾಯಿಂಟ್ ಐವತ್ತೇನು ಪರ್ಸೆಂಟ್ ಡೌನ್ಲೋಡ್ ಉಂಡು. ಸೆನ್ಸೆಕ್ಸ್ ತುವರೆ ಪೋಪುಣಂದಂಡ ಒಂಜಿ ಪಾಯಿಂಟ್ ನಲ್ಪತ್ತೇಳು. ಬ್ಯಾಂಕ್ ನಿಫ್ಟಿ ಆದಿಪ್ಪು, ಬ್ಯಾಂಕ್ ಫೈನಾನ್ಸ್ ಸರ್ವಿಸ್ ಮಾತಲ ಕೆಂಪು ಕೆಂಪುಡು ತೋಜೊಂದು ಉಂಡು ಇಂಡಿಯಾದ. ಸೊ ಉಂದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂದಂಡ, ಯಾನ್ ದುಂಬುದ ವೀಡಿಯೋಡುಲ ಪಂತೆ, ಒಂದು ದಲ ಔಟ್ ಆಫ್ ಕಂಟ್ರಿ ದಾಲ ಪ್ರಾಬ್ಲಮ್ ಆತಿತ್ತ. ಲಂಡನ್ ತೂಪುಂಡಲ ಪೂರಲ್ಲ ನಮಕ್ ಪ್ಲಸ್ ಉಂಡು. ಜಪಾನದ ತೂವರೆ ಪೋಂಡಂದ ಒಂಚೂರು ಮೈನಸ್ ಉಂಡು. ಬೇತೆ ಅಮೇರಿಕಾದ ತೂವರೆ ಪೋಪುಂಡಲ್ಲ ಅಲ್ಲಿ ಇನ್ನಿಲ ಪ್ಲಸ್ ಉಂಡು. ಸೋಮವಾರ ದಿಂಚಿಲ ಅಮೇರಿಕಾದ ಪ್ಲಸ್ ಡೇ ಉಂಡು. ಆಂಡ ಇಂಡಿಯಾದ ಮಾತ್ರ ಪೂರ ಕೆಂಪುಡು ಕ್ರ್ಯಾಶ್ ಆವೊಂದುಂಡು ಶೇರ್ ಮಾರ್ಕೆಟ್. ದಾಯೆ ಪಂಡಂದ್ರೆ ಆಲ್ರೆಡಿ ನಮ್ಮ ಇಂಡಿಯಾದ ಮಾರ್ಕೆಟು ಆಲ್ರೆಡಿ ಮಸ್ತ್ ಬಲ್ತೊಂದುಂಡು. ಸೊ ಐಕ್ ಒಂಜಿ ಚಾನ್ಸ್ ಬೋಡು. ಒಂದು ಚಾನ್ಸ್ ಇತ್ತೆ ನಮ್ಮ ಇಂಡಿಯಾಡೆ ಏನಪ್ಪ ಪಂಡಂಡ ಇತ್ತೆ ಓಟ್ ಆವೊಂದುಂಡು. ದಾಯೆ ಪಂಡ ಇತ್ತೆ ಮೂಜಿನೇ ಹಂತದ ಓಟು ಮುಗಿಯೊಂದು ಬತ್ತುಂಡು. ಸೊ ಐಟ್ ಡೇಟಾ ಬರೊಂದುಂಡು, ಬಹುಮತ ತಿಕ್ಕುನಂಚಿನ ಚಾನ್ಸಸ್ ಕಮ್ಮಿ ಪನ್ಪುನಂಚಿನ. ಸೊ ಐಡ್ದವರ ಶೇರ್ ಮಾರ್ಕೆಟೆಡ್ ಮಿಕ್ಸ್ ಪ್ರತಿಕ್ರಿಯೆ ಉಂಡು. ಸೇಲ್ ಮಲ್ಪನಕ್ಲು ಸೇಲ್ ಮಲ್ತೊಂದುಲ್ಲೇರು. ದಾಯೆ ಪಂಡಂಡ ರೂಲಿಂಗ್ ಪಾರ್ಟಿ ನೆಕ್ಸ್ಟ್ ಬತ್ತಜಿಂದಾಂಡ, ಹೊಸ ಒಬ್ಬೇ ಪಕ್ಷ ಬತ್ತಂದಾಂಡಲ, ಸೊ ಬಹುಮತ ಇಜ್ಜಿಂದಾಂಡ ಶೇರ್ ಮಾರ್ಕೆಟಿಗೆ ಇಷ್ಟ ಆಪುಜಿ. ಅವೇಡ್ದವರ ಮಲ್ಲ ಮಲ್ಲ ಇನ್ವೆಸ್ಟ್ಮೆಂಟ್ ಮಲ್ಪನಕ್ಲೆ ಏರ್ ಮಾತ ಕರೋಡು ರೂಪಾಯಿನ ಇನ್ವೆಸ್ಟ್ಮೆಂಟ್ ಮಲ್ಪೆರ ಅಂಚಿನಕ್ಲೆಗ್ ದುಂಬೆ ಮಾಹಿತಿ ಗೊತ್ತಿಪ್ಪುಂಡು, ಎಂಚ ಇಪ್ಪುಂಡು ನೆಕ್ಸ್ಟ್ the election the ಒಂದು ಪಡೆದು. ಸೊ ಐಕೋಸ್ಕರ ಅಕ್ಲು ಸೇಲ್ ಮಲ್ಪನಂಚಿನ ಪ್ರಯತ್ನ ಮಲ್ತೊಂದುಲ್ಲೇರು. ಸೊ ಐಡ್ದವರ ಈ ವಾರಡು ಫುಲ್ಲು ಡೌನುಡು ಉಂಡು, ಕ್ರ್ಯಾಶ್ ಆದುಂಡು. ಎಲ್ಲೆಲ್ಲ ಒಂದುವೇ ಕಲ್ಲರ್ ಇಪ್ಪುನಂಚಿನ ಚಾನ್ಸಸ್ ಉಂಡು. ದಾಯೆ ಪಂಡಂಡ ಒಂತೆ ದಿನ ನನಲ ಮುಟ್ಟ ಮುಟ್ಟ ನಮಕ್ ಒಂಜಿ ಇರುವ ದಿನ ಉಂಡು ಎಲೆಕ್ಷನ್ದ ರಿಸಲ್ಟ್ ಬರ್ರೆ. ಈ ಸಂದರ್ಭಡು ನಮ್ಮ ಏನ ಮಲ್ಪೊಲಿ? ಈ ಸಂದರ್ಭಡು ನಮ್ಮ ಮಾರ್ಕೆಟನ್ನು ನಮ್ಮ ಸ್ಟಡಿ ಮಲ್ತಿತ್ತಂದಂಡ ಎಡ್ಡೆ ಕಂಪನಿ ದಾಯ ಪಂಡಂದಂಡ ಎಲ್ಲೆಲ್ಲಿಯ ಕಂಪನಿಡ್ ನಮ್ಮ ಹೂಡಿಕೆ ಮಲ್ತಂದಂಡ ಸೊ ರಾಕೆಟ್ದಲ್ಲಿ ಕಾವು ತಿರ್ತು ಬರ್ಪುಂಡು. ಸೊ ಎಡ್ಡೆಡ್ಡೆ ಕಂಪನಿಡ್ ನಮ್ಮ ಹೂಡಿಕೆ ಮಲ್ತಂದಂಡ ಇತ್ತೆ ನಮಕ್ ಹೂಡಿಕೆ ಮಲ್ಪನಂಚಿನ ಒಂಜಿ ಚಾನ್ಸ್. ದಾಯ ಪಂಡಂದಂಡ ಯಾನ್ಲ ಅಂಚನೆ ಸ್ಮಾಲ್ ಕ್ಯಾಪ್ ಕಂಪನಿದ ಮ್ಯೂಚುವಲ್ ಫಂಡ್ನ ಯಾನ್ ಬೈ ಮಲ್ತೊಂದುಲ್ಲೆ, ಐಕ್ ಹೂಡಿಕೆ ಮಲ್ಪನಂಚಿನ ಪ್ರಯತ್ನ ಮಲ್ತೊಂದುಲ್ಲೆ, ಎಸ್ I P ಮಲ್ತೊಂದುಲ್ಲೆ. ನಡು ನಡುಟು ಏತ್ ಪರ್ಸೆಂಟ್ ತಿರ್ತು ಬರ್ಪುಂಡು ಆತ್ ಪರ್ಸೆಂಟ್ ಹೂಡಿಕೆ ಮಲ್ತೊಂದು. ದಯಪಂಡ ನಮಕ್ ಪೂರ ಕಂಪನಿಗೆ ಹೂಡಿಕೆ ಮಲ್ಪರೆ ಸಾಧ್ಯ ಇಜ್ಜಿ. ಸೊ ಆತ್ ನಮ್ಮಡ ದುಡ್ಡುದಲ ಒಂದು ಇಪ್ಪುಜಿ, ನಮಕ್ ಕೆಲವುದ ಒಂತೊಂತೆ ಕಂಪನಿಗೆ ಹೂಡಿಕೆ ಮಲ್ಪೊಲಿ. ಸೊ ಅಂಚದ ಈ ಪೊರ್ತುಡು ಲಾರ್ಜ್ ಕ್ಯಾಪ್ ಕಂಪನಿ ಅಂಚನೆ ಎಡ್ಡೆಡ್ಡೆ ಕಂಪನಿ ನಮ್ಮ ಸ್ಟಡಿ ಮಲ್ತದು ಇತ್ತೆ ಡಿಸ್ಕೌಂಟ್ ತಿಕ್ಕೊಂದುಂಡು. ಈ ಸಂದರ್ಭಡು ಹೂಡಿಕೆ ಮಲ್ತಂದಂಡ ನಮಕ್ ಎಡ್ಡೆ ಲಾಭನು ದೆಪ್ಪೊಲಿ ಶೇರ್ ಮಾರ್ಕೆಟ್. ಸೊ ದಯಪಂಡ ಈ ಪೊರ್ತುಡು ನಮಕ್ ಹೆಲ್ಪ್ ಆಪುನ ಖಾಲಿ ನಮ್ಮ ಒವ್ವೇ ಒಂಜಿ ಕಂಪಿಂದ ಬಗ್ಗೆ ಸ್ಟಡಿ ಮಲ್ತಿತ್ತಂಡ ಮಾತ್ರ ಈ ಸಂದರ್ಭಡ್ ಹೆಲ್ಪ್ ಆಪುಂಡು. ದಾಯ ಪಂಡ ಇಜ್ಜಿಂದಂಡ ನಮಕ್ ಲಾಸ್ ಆವೊಂದು ಬನ್ನ ಬನ್ನಗ ನಮಕ್ ಶೇರ್ ಮಾರ್ಕೆಟ್ ಬೊರ್ಚಿಂದೆ ಆಪುಂಡು ಸ್ಟಡಿ ಮಲ್ತದು ಇಜ್ಜಿಂದಂಡ. ಅತನ ಬೊಕೋರಿಯನ ವೀಡಿಯೋ ತೂದ ಏರಾ ಪನ್ನೇನಕ್ಕೇನೊಂದು ನಮ್ಮ ಸ್ಟಡಿ ಹೂಡಿಕೆ ಮಲ್ತಿತ್ತಂದಂಡ ಈ ಸಂದರ್ಭಡು ನಂಗೆ ಪೋಡಿಗೆ ಕುಲ್ಲುಂಡು. ಅವೇ ನಮ್ಮ ಸ್ವಂತ ಸ್ಟಡಿ ಕಂಪಿಂದ ಬಗ್ಗೆ ಮಾರ್ಕೆಟ್ದ ಬಗ್ಗೆ ತೆರಿಯೊಂದು ನಮ್ಮ ಸ್ವಂತ ಸ್ಟಡಿ ಮಲ್ತೊಂದು ನಮ್ಮ ಅನುಭವಡು ನಮ್ಮ ಶೇರ್ ಮಾರ್ಕೆಟ್ಗೆ ಹೂಡಿಕೆ ಮಲ್ತಂದಂಡ ಈ ಸಂದರ್ಭಡು ಮಸ್ತ್ ಜನ ಶೇರ್ನ ಬೈ ಮಲ್ಪೇರು. ಸೊ ಕೆಲವರಾಗ್ಲಿ ಸೇಲ್ ಮಲ್ಪನಾಗ್ಲಿ ಜಾಸ್ತಿ ಪೇರು ನನಾತ ತೀರ್ತು ಬೂರ್ಂಡು ನನಾತ ತೀರ್ತು ಬೂರ್ಂಡು. ದಯಪಂಡ ಕಮ್ಮಿ ಹಿಡಿತಿಕ್ಕನಾಗ ಅಪಗೆ ಅನ್ ಬೈ ಮಲ್ಲೆ. ಶೇರ್ ಮಾರ್ಕೆಟ್ ಏರೇಗ್ಲ ಜಡ್ಜ್ಮೆಂಟ್ ಪತ್ತಾರೆ ಆಪುಜಿ. ಏತ್ತು ಮಾರ್ಕೆಟ್ ತಿರ್ತು ಬೂರ್ಂಡ್ರೆ ಏತ್ತು ಬೂರು ಇಂಚ ಬೂರ್ದು ಬೂರ್ದು ಎಲ್ಲೇನೆ ಮಾರ್ಕೆಟ್ ಮಿತ್ತು ಬರ್ಪಣ ಚಾನ್ಸಸ್ ಎಲ್ಲ ಉಂಡು. ಪಂಡ ಒಂಜಿ ಎಲ್ಲೆ ನ್ಯೂಸ್ ತಿಕ್ಕಂಡಲ್ಲಿ ಯಾವ ಉಂಡು ಮಾರ್ಕೆಟ್ ಮಿತ್ತು ಬಲ್ಪರೆ ಶುರು ಮಲ್ಪಡು. ಸೊ ಐಕೋಸ್ಕರ ಹೂಡಿಕೆ ಸ್ಟೆಪ್ ಬೈ ಸ್ಟೆಪ್ ನಮ್ಮ ಹೂಡಿಕೆ ಮಲ್ತೊಂದಿತ್ತಂಡ ಸೊ ಶೇರ್ ಮಾರ್ಕೆಟ್ ಎಡ್ಡೆ ಕಾಸು ಮಲ್ಪನಂಚಿನ ಚಾನ್ಸಸ್ ಉಂಟು. ಸೊ ಉಂದೆತ ಬಗ್ಗೆ ಕುಡಂಜಿ ವೀಡಿಯೋಡು ಪನ್ಕ. ಅಂಚನೆ ಯಾನ್ ಮ್ಯೂಚುವಲ್ ಫಂಡ್ನು ಬೈ ಮಲ್ದೆ. ಸೊ ದಯಪಂಡ ಎನ್ಕ್ ಕೆಲವು ಡೇಟ್ಡ್ ಎನ್ನ ಎಸ್ I ಪಿಗ್ ಓಕೆ ಆ ಒಂದು ಈಜಾಂಡು. ಸೊ ಐಕೋಸ್ಕರ ಸೋಮವಾರದ ಬೊಕ್ಕ ಎನ್ನ ಎಸ್ I P ಚಾಲ ಆಪುಂಡು. ಸೊ ಯಾನ್ ಮುರಣಿಯ ಆರ್ಡ್ರ್ ಕೊರ್ತೆ ಎನ್ಕ್ ಎಸ್ I P ದುಂಬುದ ಎಸ್ I ಪಿಲು ಉಲ್ಲ ಏನಡ. ಸೊ ಐಕೆ ಯಾನು ಒಂದು ಮಲ್ಪ ನಡೆದಿಲ್ಲ, ಯಾನೊಂಜಿ ಬೇತೆ ಪ್ಲ್ಯಾನಿಂಗ್ ಒಟ್ಟಿಗೆ ಯಾನು ಮ್ಯೂಚುವಲ್ ಫಂಡ್ ರಡ್ಡ್ ಕಂಪನಿನೇ ಯಾನು ಬೈ ಮಲ್ದೆ. ಸೊ ಹೂಡಿಕೆ ಎಸ್ I P ಮುಖಾಂತರ ಹೂಡಿಕೆ ಎಲ್ಲಿ ಅಮೌಂಟ್ ಯಾನು ಸ್ಟಾರ್ಟ್ ಮಲ್ಪನು. ದಯ ಪಂಡಂಡ ನಡು ನಡುಟು ಇನ್ವೆಸ್ಟ್ಮೆಂಟ್ ಮಲ್ತೊಂದು ಇಪ್ಪೋಡು ಪನ್ಪುನ ಉದ್ದೇಶಡು. ಸೊ ದುಂಬುದಕ್ಕೆ ಹೂಡಿಕೆ ಮಲ್ತಂದಂಡ ವೀಡಿಯೋ ಮಲ್ತ ತೆರಿಪಾರೆ ಬಂಗ ಆಪುಂಡು. ರಡ್ಡು ವರ್ಷ ದುಂಬುದ ಒಂದಕ್ಕೆ ನಮ ಕೂಡ ಒಂದು ಮಲ್ತ ಐಕೆ ಅನ್ನು ಪೊಸತಾದೆ ಈ ಎಸ್ I ಪಿನ ಸ್ಟಾರ್ಟ್ ಮಲ್ದೆ. ಸೊ ಐತಲ ಒಂಜಿ ಐನತ್ ಬೇಗ ಯಾನು ವೀಡಿಯೋ ಮಲ್ತ ಪಾಡ್ಬೆ. ದಾಯ ಪಂಡ ಇದ ಮುಟ್ಟ ಏನ್ಕ ಆರ್ಡರ್ ಕುಲ್ಲುದುಂಡು ಅಂಡ ಇದ ಮುಟ್ಟ ಎನ್ನ ಪೋರ್ಟ್ಫೋಲಿಯೋಗು ಸ್ಟಾರ್ಟ್ ಆತುಜಿ.
ಸೊ ಸೋಮವಾರದ ಬೊಕ್ಕ ಸ್ಟಾರ್ಟ್ ಆಪುನಂಚಿನ ಚಾನ್ಸಸ್ ಉಂಟು. ಇಮೇಲ್ ಪೂರ ಬೈಂದು ಪೂರೆಲ್ಲ ಓಕೆ ಪಂಡದು. ಸೊ ಐತಲ ವೀಡಿಯೋನು ಮಲ್ಪೆ. ಅಂಚನೆ ಶೇರ್ ಮಾರ್ಕೆಟದ ಬಗ್ಗೆ ಕಲ್ಪಲೆ. ನಿಕ್ಲೆಡ ಶೇರ್ ಮಾರ್ಕೆಟ್ ನಿಕ್ಲು ಹೂಡಿಕೆ ಮಲ್ಪುನಕ್ಲಂದಾಂಡ, ಸೊ ಮಾರ್ಕೆಟ್ ತಿರ್ತು ಬೂರ್ಂಡು ಪಂಡದು ನಿಕ್ಲು ಸೇಲ್ ಮಲ್ಪರೆ ಪೋರ್ಚಿ. ಎಡ್ಡೆಡ್ಡೆ ಕಂಪನಿ ನಿಕ್ಲೆಡ ಇತ್ತಂಡ ಸೇಲ್ ಮಲ್ಪರೆ ಪೋರ್ಚಿ. ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ಮೆಂಟ್ ಮಲ್ಪಲೆ. ನಿಕ್ಲೆಡ ಕಾಸು ಇತ್ತಂಡ ನನಾತ್ ನಿಕ್ಲು ಬೈ ಮಲ್ತನಂಚಿನ ಕಂಪನಿನೂ ಕೂಡ ಬೈ ಮಲ್ಪುನಂಚಿನ ಪ್ರಯತ್ನ ಮಲ್ಪಲೆ. ನೈಂಟಿ ನೈನ್ ಪರ್ಸೆಂಟ್ ನಿಕ್ಲು ಶೇರ್ ಮಾರ್ಕೆಟ್ ಕಾಸು ಮಲ್ಪರೆ ಆಪುಂಡು. ದಯಪಂಡ ಒಂದು ಎನ್ನ ಅನುಭವವನ್ನು ಯಾನು ಈ ಚಾನಲ್ಡು ಪಟ್ಟು ನಂಚಿನ. ಸೊ ಅಂಚದು ಕುಡೊಂಜಿ ವೀಡಿಯೋದೊಟ್ಟಿಗೆ ತಿಕ್ಕ ಅದು ಮುಟ್ಟ ಮಾತರಿಗಳ ಉಡಲ್ ದಿಂಜಿನ ಸೊಲ್ಮೇಲೆ. ಅಂಚನೆ ಏರ್ ಮಾತ್ರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಜರ, ಆ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ. ಏನ್ ಗೊತ್ತುಂಡು ಯಾನು ವೀಡಿಯೋ ಏಪಗೋರ ಮಲ್ಪುನು ಪಂಡದು. ಸೊ ಯಾನ್ ಪನ್ಪುನಂಚಿನ ರೀತಿ ಸರಿ ಪಂದ್ ಆಂಡ ನಮ್ಮ ಉದ್ದೇಶ ಮಾತ್ರಲ್ಲ ಕಾಸು ಮಲ್ಪೊಡು ಪನ್ಪುನಂಚಿನ ಉದ್ದೇಶಡು. ಸೊ ಈ ಶೇರ್ ಈ ಚಾನಲ್ ನಿಕ್ಲು ಒಂಚೂರು ಕಲ್ತೊಂದು, ಶೇರ್ ಮಾರ್ಕೆಟ್ ಬಗ್ಗೆ ಸ್ಟಡಿ ಮಲ್ತೊಂದು ಬೇತೆ ಚಾನಲ್ ಪೋದು ತೂಲೆ. ಎಡ್ಡೆಡ್ಡೆ ಚಾನಲ್ ಉಲ್ಲ. ಹಿಂದಿಡ್ ನಿಕ್ಲೆಗ್ ಎಡ್ಡೆಡ್ಡೆ ಚಾನಲ್ಲು ತಿಕ್ಕುಬಾ. ಸೊ ಎಡ್ಡೆಡ್ಡೆ ಚಾನಲು ಉಲ್ಲ, ಐನುಲ ನಿಕ್ಲು ತೂಲೆ. ದಾಯ ಪಂಡಂಡ ನಮಕ್ ಕಲ್ಪರೆ ಒಲ್ಪರೆ ತಿಕ್ಕೊಂಡು ಅಲ್ಪ ನಮ್ಮ ಕಲ್ತೊಂದು ಕಲ್ತೊಂದು ಪೋಣುಂದಾಂಡ ಆಯ್ನಾತ್ ಬೇಗ ನಂಗೆ ಕೋಟ್ಯಾಧೀಶರ ಆಪುನ ಚಾನ್ಸಸ್ ಉಂಡು. ಕುಡೊಂಜಿ ವಿಡಿಯೋ ತಿಕ್ಕ ಆದ ಮಟ್ಟ ಸೊಲ್ಮೆಲು. ಜೈ ತುಳುನಾಡು, ಜೈ ಕರ್ನಾಟಕ, ಜೈ ಭಾರತ್.